ಹಲೋ ಫ್ರೆಂಡ್ಸ್, ಎಲ್ಲರಿಗೂ Ruchimane ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇದು ನಿಮ್ಮ ದೀಪಾ ಯೋಗೇಶ್. ನಾನಿವತ್ತು ನಿಮಗೆಲ್ಲ ರುಚಿಯಾಗಿರುವಂತಹ, ಗರಿ ಗರಿಯಾಗಿರುವಂತಹ, ಪ್ರೋಟೀನ್ ಯುಕ್ತವಾಗಿರುವಂತಹ ದೋಸೆನ ಮಾಡೋದು ಹೇಗೆ ಅಂತ ತೋರಿಸ್ಕೊಡೋಕೆ ಬಂದಿದ್ದೀನಿ. ಬನ್ನಿ ಫ್ರೆಂಡ್ಸ್, ಲೇಟ್ ಮಾಡೋದು ಬೇಡ. ಒಂದು ಪ್ಯಾನ್ಗೆ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅದೇ ಲೋಟದಲ್ಲೇ ಹೆಸರು ಕಾಳನ್ನ ತೊಗೊತಾ ಇದ್ದೀನಿ ಅರ್ಧ ಕಪ್ಪು, ಮತ್ತು ಅರ್ಧ ಕಪ್ಪು ತೊಗರಿಬೇಳೆನ ತೊಗೊತಾ ಇದ್ದೀನಿ. ಎಲ್ಲ ಒಂದೇ ಕಪ್ಪಲ್ಲೇ ಮೆಷರ್ಮೆಂಟ್ ತೊಗೊಳ್ಳಿ, ಆವಾಗ ಚೆನ್ನಾಗಿ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. ಆಮೇಲೆ ಕಾಲು ಕಪ್ಪು ಉದ್ದಿನಬೇಳೆನ ಹಾಕ್ತಾಯಿದ್ದೀನಿ, ಮತ್ತು ಕಾಲು ಕಪ್ಪು ಶೇಂಗಾ ಶೇಂಗಾ ಬೀಜನ ಆ್ಯಡ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಎಷ್ಟು ಪ್ರೋಟೀನ್ಸ್ ಇರುತ್ತೆ, ಎಷ್ಟು ವಿಟಮಿನ್ ಸಿಗುತ್ತೆ, ಎಷ್ಟು ಎನರ್ಜಿ ಸಿಗುತ್ತೆ ಸ್ವಲ್ಪ ಯೋಚನೆ ಮಾಡಿ ಫ್ರೆಂಡ್ಸ್. ಇದನ್ನೆಲ್ಲ ಹಾಗೆ ತಿನ್ನೋಕ್ಕೆ ಮಕ್ಕಳು ಹಿಂದೇಟಾಕ್ತಾರೆ. ಅದೇ ರೀತಿ ಇದನ್ನೆಲ್ಲ ದೋಸೆ ಈ ಥರ ಮಾಡಿ ಕೊಟ್ಟರೆ ಚೆನ್ನಾಗಿ ತಿಂತಾರೆ. ಅದಕ್ಕೆ ಒಂದು ಸ್ಪೂನ್ನ ಮೆಂತ್ಯಕಾಳನ್ನ ಹಾಕಿಬಿಟ್ಟು ನೀಟಾಗಿ ವಾಶ್ ಮಾಡ್ತಾಯಿದ್ದೀನಿ. ವಾಶ್ ಮಾಡಿದ ಮೇಲೆ ನೀರನ್ನ ಹಾಕಿ ರಾತ್ರಿ ಪೂರ ನೆನೆಯೋದಕ್ಕೆ ಇಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಸಡನ್ನಾಗಿ ನ ಎಲ್ಲೋ ಆಚೆ ಹೋಗ್ತಾಯಿದ್ದೀರಾ, ನೈಟ್ ಬಂದು ಏನು ಮಾಡ್ಕೋಬೇಕು ಅನ್ನೋ ಐಡಿಯಾ ಇರೋಲ್ಲ. ಈ ರೀತಿ ನೆನೆಸಿಟ್ಟು ಹೋದ್ರಿ ಅಂದರೆ ನೈಟ್ ನೀವು ಬಂದು ಆರಾಮ್ಸೆ ದೋಸೆ ಮಾಡ್ಕೋಬೋದು. ಅಥವಾ ಬೆಳಗ್ಗೆಗೆ ದೋಸೆಗೆ ಹಾಕೋದು ಮರ್ತ್ಬಿಟ್ಟಿರ್ತೀರ, ನೈಟ್ ನೆನೆ ಇಟ್ಟು ಬೆಳಗ್ಗೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ ಕೂಡ ಆಗಿರುತ್ತೆ. ಸೊ ನಾನು ರಾತ್ರಿ ಎಲ್ಲ ನೆನೆಸಿಟ್ಟಿದ್ದೆ. ನೀವು ಬೆಳ ಒಂದು ಸೆವೆನ್ ಅವರ್ಸ್ ಅಂತೂ ನೆನೆಲೇಬೇಕು ಇದೆಲ್ಲ ಚೆನ್ನಾಗಿ. ಆಮೇಲಿಂದ ಒಂದು ಜಾರ್ಗೆ ಈ ಎಲ್ಲ ಕಾಳುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಇದು ಎಲ್ಲ ಆಪ್ಷನಲ್ಲು, ನೀವು ಬೇಕಿದ್ರೆ ಪ್ಲೇನಾಗಿ ಹಾಗೇ ಮಿಕ್ಸಿನೂ ಮಾಡ್ಕೋಬೋದು. ನಾನು ಒಂದು ದೊಡ್ಡ ಈರುಳ್ಳಿನ ಹೆಚ್ಚಾಕೊಳ್ತಾಯಿದ್ದೀನಿ. ಆಮೇಲೆ ಮೂರು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಇಷ್ಟ ಆಗಲ್ಲ ಅನ್ನೋರು ಒಣ ಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು, ಖಾರದ ಪುಡಿನೂ ಹಾಕ್ಕೋಬೋದು, ಅಥವಾ ಸ್ಕಿಪ್ ಕೂಡ ಮಾಡ್ಬೋದು. ಆಮೇಲೆ ಒಂದು ಸುಲಿದಿರುವಂಥ ಬೆಳ್ಳುಳ್ಳಿ ಹಾಕ್ಕೊಳ್ತಿದ್ದೀನಿ, ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಳ್ತಿದ್ದೀನಿ. ಇದೇನು ನೀವು ಫಸ್ಟ್ ಟೈಮ್ ಮಿಕ್ಸಿ ಮಾಡ್ತಿರ್ತೀರಲ್ಲ, ಆ ರೌಂಡಲ್ಲೇ ಇಷ್ಟನ್ನು ಆ್ಯಡ್ ಮಾಡಿಕೊಂಡ್ರೆ ನೆಕ್ಸ್ಟ್ ರೌಂಡ್ ನೀವು ಮಾಮೂಲಿ ಪ್ಲೇನಾಗೇ ಮಿಕ್ಸಿ ಮಾಡ್ಕೋಬೋದು. ಈ ರೀತಿ ನೀರು ಹಾಕ್ಕೊಂಡು ಮತ್ತೆ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನಾನು ನೆನೆಸಿಟ್ಟಿರೋದು ಟೂ ರೌಂಡ್ಸ್ ಆಯಿತು ಮಿಕ್ಸಿ ಮಾಡಿದ್ದು. ಸೊ ನೀವು ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ದೋಸೆ ಕನ್ಸಿಸ್ಟೆನ್ಸಿ ಬರೋ ಹಾಗೆ ಮಾಡಿಕೊಂಡ್ರೆ ಗ ಸೊ ದೋಸೆಗಳು ಕೂಡ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ನೀವು ಇದಕ್ಕೆ ಸೋಡಾ ಹಾಕ್ಕೊಳ್ಳೇಬೇಕು ಅಂತೇನಿಲ್ಲ, ಬಟ್ ಸ್ವಲ್ಪ ಒಂದು ಚಿಟಿಕೆ ಹಾಕ್ಕೊಂಡ್ರೂ ಸಾಕು. ನಾನು ಇದಕ್ಕೆ ಹಾಕ್ಕೊಂಡಿಲ್ಲ, ನೀವು ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ದೋಸೆ. ಅದಾದಮೇಲೆ ಮಿಕ್ಸಿ ಮಾಡಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕೆಂದರೆ ಚೆನ್ನಾಗಿ ಬರುತ್ತೆ ದೋಸೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ. ಇದು ಮಾಡಿದ ತಕ್ಷಣವೇ ದೋಸೆ ಒಯ್ಯೋದಕ್ಕೆ ಬರೋದಿಲ್ಲ. At least one hour, at least forty minutes ಆದರೂ ಇದನ್ನು ಚೆನ್ನಾಗಿ ನೆನೆಯೋಕೆ ಬಿಡಬೇಕು. ಬೆಳಗ್ಗೆ ನೀವು ಮಿಕ್ಸಿ ಮಾಡಿರ್ತೀರಲ್ಲ, ನೆಕ್ಸ್ಟು ಪಲ್ಯ ಚಟ್ನಿ ರೆಡಿ ಮಾಡ್ಕೊಳ್ಳೋದ್ರೊಳಗಡೆ ಇದು ಸ್ವಲ್ಪ ಚೆನ್ನಾಗಿ ನೆನೆಯುತ್ತೆ ಹಿಟ್ಟು.
ನಾನು ಈ ರೀತಿ ಏನಕ್ಕೆ ಪದೇ ಪದೇ ಮಿಕ್ಸ್ ಮಾಡಿರ್ತಾ ಇದ್ದೀನಿ ಅಂತ ಅಂದರೆ, ನಾನು ಸ್ವಲ್ಪ ತುಂಬ ಸಣ್ಣ ಆಗಿಲ್ಲ ನಾನು ಮಿಕ್ಸಿ ಮಾಡಿರೋದು, ಹಾಗಾಗಿ ನೋಡ್ತಾ ಇದ್ದೀನಿ ಹೇಗೆ ಮಾಡಿದ್ದೀನಲ್ಲ ಅಂತ ಹೇಳಿ. ನಾನು ಆ ಥರ ಮಾಡಿರೋದಕ್ಕೆ ದೋಸೆ ಈ ರೀತಿ ಬಂದಿದೆ. ತುಂಬ ಸಣ್ಣಗೆ ಮಿಕ್ಸಿ ಮಾಡಿಕೊಂಡ್ರೆ ಅಂದರೆ ದೋಸೆ ಮಾತ್ರ ಅಲ್ಟಿಮೇಟಾಗಿ ಬರುತ್ತೆ. ದೋಸೆ ಹಂಚಿಂದ ಚೆನ್ನಾಗಿ ಎದ್ದೇಳುತ್ತೆ ಕೂಡ. ನೋಡಿ ಎಷ್ಟು ಈಸಿಯಾಗಿ, ಎಷ್ಟು ಎನರ್ಜಿ, ಎಷ್ಟು ಹೆಲ್ತಿಯಾಗಿರುವಂಥ ರೆಸಿಪಿ ರೆಡಿಯಾಗಿದೆ. ಇದಕ್ಕೆ ನೀವು ಚಟ್ನಿ ಜೊತೆಗೂ ಸರ್ವ್ ಮಾಡ್ಬೋದು, ಪಲ್ಯನೂ ಮಾಡ್ಕೋಬೋದು, ಆಲೂಗಡ್ಡೆ ಪಲ್ಯ, ಈರುಳ್ಳಿ ಪಲ್ಯ, any one. Thanks for the watching. Bye.